ದೆವ್ವ ಮಾಡಿದ ಕೊಲೆ ಅಂತೇಳಿ.
ಸೊ ಮೆಜೆಸ್ಟಿಕ್ ಅಂಡರ್ ಪಾಸ್ ಹತ್ರ ಬಂದೆ. ಈಗ ಅಂಡರ್ ಪಾಸ್ನ ವಿಡಿಯೋ ಮಾಡ್ಕೊಂಡು ಹೋಗ್ತೀನಿ, ಬನ್ನಿ ನೋಡೋಣ. ಗುಬ್ಬಿ ವೀರಣ್ಣ ರಂಗಮಂದಿರ. ಯಾರು ಹೆಣ್ಮಕ್ಳಲ್ಲ, ಟ್ರಾನ್ಸ್ಜೆಂಡರು. ಸೊ ನಿಮ್ಮ ಹುಷಾರಲ್ಲಿ ನೀವು ಬರೋದು ಒಳ್ಳೇದು. ನೂರು ರೂಪಾಯಿ ಕ್ಯಾರೆಟ್ ಟೀ ಶರ್ಟ್ ಅಂತ ವಿಡಿಯೋ ಮಾಡಿದ್ರೆ ಅಲೌಡ್ ಇಲ್ಲ ಅಂತಾನೆ. ಹೆಂಗೋರು ಇವನು ಎಲ್ಲವೂ ನೋಡಿದ್ದೀರಾ, ಅಲ್ಲೇನು ಇರಲಿಲ್ಲ. ಬಟ್ ನಾನು ಆಗ ಫ್ಲೈಓವರ್ ಮೇಲೆ ಬಂದಾಗ ಗೊತ್ತಾಯ್ತು, ಹೋ ಇದೆಲ್ಲ ಇದೆ ಅಂತೇಳಿ.
ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಾನು mister S K from S K T V Kannada. South ಏಷ್ಯಾದ ಅತಿ ದೊಡ್ಡ ಬುಕ್ ಮಾಲ್ ಆದಂತಹ ಸಪ್ನ ಬುಕ್ ಹೌಸ್ಗೆ ಇವತ್ತು ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಯಾಕಪ್ಪ ಅಂದ್ರೆ ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಹೊಸ ಹೊಸ ಕಂಟೆಂಟ್ ಅನ್ನ ಮಾಡೋಣ ಅಂತೇಳಿ, ಹಾರರ್ ಕಂಟೆಂಟು ಈ ರೀತಿಯಾದಂತಹ ಒಂದು ಟ್ರೆಂಡಿಂಗ್ ಅಲ್ಲಿರುವಂತಹ ಕಂಟೆಂಟ್ ಅಲ್ಲಿ ಮಾಡೋಣ ಅಂತೇಳಿ ಒಂದಷ್ಟು ಬುಕ್ಸ್ ಅನ್ನ ತಗೊಬರಕ್ ಹೋಗ್ತಾ ಇದ್ದೀನಿ. ಬನ್ನಿ ನಿಮ್ಮನ್ನು ಸಹ ಕರ್ಕೊಂಡು ಹೋಗ್ತೀನಿ. ಹಾಗೆ ಹೋಗ್ತಾ ನಮ್ಮ ಮೆಜೆಸ್ಟಿಕ್ ನಮ್ಮ ಮೆಜೆಸ್ಟಿಕ್ ಅಂಡರ್ ಪಾಸ್ ಬಗ್ಗೆ ಸಿಕ್ಕಾಪಟ್ಟೆ ಗಲ್ಲಿ ಗಾಸಿಪ್ಪುಗಳಿದ್ದಾವೆ, ನಾನು ಇದುವರೆಗೂ ನೋಡ್ಲಿಲ್ಲ. ಸೊ ಹಾಗೆ ಅದನ್ನ ನಿಮ್ಗೆ ತೋರಿಸ್ತಾ, ನಮ್ಮ ಬೆಂಗಳೂರನ್ನ ಒಂದು ರೌಂಡ್ ತೋರಿಸ್ತಾ, ಸಪ್ನ ಬುಕ್ ಹೌಸ್ ಅಲ್ಲಿ ಹೋಗಿ ಒಂದಷ್ಟು ಬುಕ್ಸ್ ಅನ್ನ ನಾವು ಪರ್ಚೇಸ್ ಮಾಡೋಣ. ಬನ್ನಿ ಈಗ ಹೋಗೋಣ.
ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡಿಂದ ಬಸ್ ಇಳ್ಕೊಂಡು ಈಗ ಸಪ್ನ ಬುಕ್ ಹೌಸ್ ಹೋಗ್ತಾ ಇದ್ದೀನಿ. ಬನ್ನಿ ಹಾಗೆ ಹೋಗೋಣ. ಸಿಕ್ಕಾಪಟ್ಟೆ ಬಿಸಿಲು, ಅದರಲ್ಲೂ ಬಸ್ಸಲ್ಲಿ ಬಂದಿರೋದ್ರಿಂದ ಅಪ್ಪ ನಡೆಯೋಕ್ಕಂತೂ ಇನ್ನೂ ಕಷ್ಟ. ನಮ್ಮ ಮೆಜೆಸ್ಟಿಕ್ ಅಂಡರ್ ಪಾಸ್ ಬಗ್ಗೆ ಸಿಕ್ಕಾಪಟ್ಟೆ ಗಲ್ಲಿ ಗಾಸಿಪ್ಪುಗಳಿದ್ದಾವೆ. ಆದರೆ ಮಧ್ಯಾಹ್ನ ಈಗ ಪ್ರಶಾಂತವಾಗಿತ್ತು. ಹೋಗ್ಬೇಕಾದ್ರೆ ಅದನ್ನ ತೋರಿಸ್ತೀನಿ ಬನ್ನಿ. ನೋಡಿ, ನಮ್ಮ ಬೆಂಗಳೂರಲ್ಲಿರುವಂತಹ ಗುಬ್ಬಿ ವೀರಣ್ಣ ರಂಗಮಂದಿರ. ನಾಟಕ ಪ್ರೇಮಿಗಳು ಇಲ್ಲಿ ಬಂದು ನಾಟಕವನ್ನು ನೋಡ್ಬೋದು. ದಿನಕ್ಕೆ ಎರಡು ಪ್ರದರ್ಶನ ಇರುತ್ತೆ, ಒಂದು ಮೂರು ಕಾಲ್ಗೆ, ಮತ್ತೊಂದು ಸಂಜೆ ಆರೂವರೆಗೆ. ನೋಡಿ, ನಾಟಕ ಪ್ರೇಮಿಗಳು ಯಾರು ಇದ್ರೆ ದಿನಕ್ಕೆ ಎರಡು ಪ್ರದರ್ಶನ ಇರುತ್ತೆ, ಮೂರು ಹದಿನೈದಕ್ಕೊಂದು, ಆರೂವರೆಗೊಂದು, ಬಂದು ನೋಡ್ಕೋಬೋದು. ಸೊ ಕಾಣಿಸ್ತಾ ಇದೆಯಲ್ಲ Sapna book house, India's largest book mall. So ಇಲ್ಲಿರೋ ಆಟೋ ಅವ್ರನ್ನ ಅಣ್ಣ ಸಪ್ನ ಬುಕ್ ಹೌಸ್ ಎಲ್ಲಿರೋದಾದ್ರೆ ಗೊತ್ತಿಲ್ಲ ಅಣ್ಣ ಅಂತವ್ರೆ. ಮ್ಯಾಪ್ ನೋಡಿ ಈ ಕಡೆ ತಿರುಗಿ ನೋಡಿದ್ರೆ ಇಲ್ಲೇ ಕಾಣಿಸ್ತು. ಸೊ ಬನ್ನಿ ಹೋಗೋಣ. ಹಾಗೆ ಹೋಗಿ ಯಾವ್ಯಾವ ಬುಕ್ ಸಿಗುತ್ತೋ ನನ್ನ ಯೂಟ್ಯೂಬ್ ಕಂಟೆಂಟ್ಗೆ ಹೆಲ್ಪ್ ಆಗೋಂಥ ಬುಕ್ಸು ಎಲ್ಲ ತಗೊಂಡು ಬರೋಣ. ಸಪ್ನ ಬುಕ್ ಹೌಸ್ ನನ್ನ ಹಿಂದೆ ಇದೆ. ಬನ್ನಿ ಈಗ ಹೋಗಿ ಶಾಪಿಂಗ್ ಮಾಡೋಣ. ಒಳಗಡೆ ವಿಡಿಯೋ ಅಲೌಡ್ ಇಲ್ಲ ಅಂತೆ, ಸೊ ಹಾಗಾಗಿ ಬುಕ್ ತಗೊಬಂದು ಆಮೇಲೆ ನಿಮಗೆ ತೋರಿಸ್ತೀನಿ ಬನ್ನಿ.
ಬುಕ್ಸು ಶಾಪಿಂಗ್ ಎಲ್ಲ ಮುಗೀತು. ಬುಕ್ಸ್ ತೊಗೊಂಡು ಮತ್ತೆ ಹೋಗ್ತಾ ಇದ್ದೀನಿ majestic ಹೋಗಿ. ಅಲ್ಲಿ ನಿಮಗೆ ಅಂಡರ್ ಪಾಸ್ ತೋರಿಸ್ಬೇಕಲ್ಲ, ತೋರಿಸ್ಬಿಟ್ಟು ಅದು ಈಗ ಸುಮಾರು ನಾಲ್ಕು ಗಂಟೆ ನಾಲ್ಕು ಗಂಟೆಯಲ್ಲಿ ಅಂಡರ್ ಪಾಸ್ ಹೇಗಿರುತ್ತೆ ತೋರಿಸ್ತೀನಿ ಬನ್ನಿ. ಸೊ ಒಂಬತ್ತು ಗಂಟೆ ಮೇಲೆ ಹೋದರೆ ಅಂಡರ್ ಪಾಸು ಹೇಗಿರುತ್ತೆ ಅಂತ ನಿಮ್ಗೆ ಗೊತ್ತಿರುತ್ತೆ ಆಲ್ಮೋಸ್ಟ್ ಜನರಿಗೆ. ಅದು ಈಗ ಯಾವ ರೀತಿ ಇರುತ್ತೆ ಅನ್ನೋದನ್ನ ತೋರಿಸ್ತೀನಿ ಬನ್ನಿ. ಸೊ ನೋಡಿ, ಕೆನರಾ ಬ್ಯಾಂಕ್ ಹೆಡ್ ಆಫೀಸ್. ಏನ್ ಗುರು ಎಲ್ಲ ಮೆಜೆಸ್ಟಿಕಲ್ಲಿ ನೀವು ಯಾವ ಸ್ಟ್ರೀಟಲ್ಲಿ ನೋಡಿದ್ರು ಸಹ ಒಳ್ಳೊಳ್ಳೆ ಶಾಪಿಂಗ್ ಬಟ್ಟೆಗಳಾಗಲಿ, ನಿಮಗೆ ಡೈಲಿ ವೇರ್ಗೆ ಏನೇನು ಬೇಕಾಗುತ್ತೆ ಎಲ್ಲ ಐಟಮ್ಗಳು ಕಡಿಮೆ ಬೆಲೆಗೆ ಸಿಗುತ್ತೆ. ಸೊ ನಾನು ಬೇಜಾನ್ ಸರಿ majestic ಬಂದಿದ್ದೀನಿ, ಆದರೆ ಈ ಥರ ಯಾವತ್ತೂ ಓಡಾಡಿಲ್ಲ. majestic ಅಂಡರ್ ಪಾಸ್ ಹತ್ರ ಬಂದೆ. ಈಗ ಅಂಡರ್ ಪಾಸ್ನ ವಿಡಿಯೋ ಮಾಡ್ಕೊಂಡು ಹೋಗ್ತೀನಿ, ಬನ್ನಿ ನೋಡೋಣ. ಗುರು, ಟೆಂಪರ್ ಗ್ಲಾಸಸ್ ನಿಮ್ಗೆ ಐವತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಏನೇ ತಗೋಬೇಕಾದ್ರೆ ಎಲ್ಲ ಬಿಲ್ ಹಾಕ್ಬಿಟ್ಟಿದ್ದಾರೆ, ನೋಡ್ಕೊಂಡು ನೀವು ಆರಾಮಾಗಿ ತೊಗೊಬೋದು. ಸೊ ವಾಚಸ್ ನೋಡಿ, ವಾಚಸ್ ಎಲ್ಲ ಸಿಗುತ್ತೆ. ನಿಮ್ಗೆ ಏನು ಐಟಮ್ ಬೇಕೋ ಇಲ್ಲಿ ಸಿಗುತ್ತೆ ಗುರು ಅಂಡರ್ ಪಾಸಲ್ಲಿ. ಈ ಅಂಡರ್ ಪಾಸ್ ನಾನು ಯಾವತ್ತೂ ಬಂದಿರಲಿಲ್ಲ, ಇವತ್ತೇ ಬಂದಿದ್ದು. majestic ಬಸ್ ಸ್ಟ್ಯಾಂಡೇ ಲಾಸ್ಟ್. ನಾವು ಬಸ್ ಸ್ಟ್ಯಾಂಡು ನಮ್ಮ ಮನೆ ಕಲಿಸ್ಬಿಟ್ಟು ಬೇರೆ ಎಲ್ಲೂ ಓಡಾಡಿರಲಿಲ್ಲ. ಸೊ ಇವತ್ತು ಇದೆಲ್ಲ ಓಡಾಡ್ಬೇಕಂತಾನೆ ಬಂದೆ. ಸೊ ನೋಡಿ, ಜನ ಅಂತೂ ತುಂಬ್ಕೊಂಡಿದ್ದಾರೆ. ಇನ್ನೊಂದು ಸ್ವಲ್ಪ ಸಂಜೆ ಆದ್ರೆ ಇನ್ನೂ ಜಾಸ್ತಿ ಜನ ಆಗ್ತಾರೆ. ನೀವು ಯಾವುದೇ ಐಟಮ್ ತಗೋಬೇಕಾದ್ರೂ ಅವರು ಲೇಬಲ್ ಹಾಕ್ಬಿಟ್ಟಿದ್ದಾರೆ, ಇದ್ರ ಇಷ್ಟಿಷ್ಟು ಬೆಲೆ ಅಂತೇಳಿ. ನೋಡ್ಕೊಂಡ್ ಬೇಕಾದ್ರೆ ತಗೋಬೋದು, ಬಿಟ್ಟರೆ ಬಿಡ್ಬೋದು. ಕ್ವಾಲಿಟಿ ಗೊತ್ತಿಲ್ಲ ಗುರು ಹೇಗಿದೆ ಅಂತ. ಇಲ್ಲಾಗೋ ವ್ಯಾಪಾರ I think ಎಲ್ಲೂ ಆಗಲ್ಲ ಅನ್ಸುತ್ತೆ ಗುರು. ಯಾವ ಟೂರಿಸ್ಟ್ ಪ್ಲೇಸಲ್ಲೂ ಆಗಲ್ಲ ಗುರು, ಅಷ್ಟು ವ್ಯಾಪಾರಗಳಾಗುತ್ತೆ ಇಲ್ಲಿ. ಡ್ರೈ ಫ್ರೂಟ್ಸ್ ನೋಡಿ ಗುರು. ಗುರು majestic ಅಂಡರ್ ಪಾಸ್ ಇಲ್ಲಿ ಒಂಬತ್ತು ಗಂಟೆ ಮೇಲೆ ಬರಕ್ ಜನ ಭಯ ಬೀಳ್ತಾರೆ ಗುರು. ಇವಾಗ ನೋಡಿ ಎಷ್ಟು ಜನ ಇದ್ದಾರೆ, ಆರಾಮಾಗಿ ಹೋಗ್ಬೋದು. ಮೊಬೈಲ್ ಕವರ್ಸ್ ಇದೆ ನೋಡಿ ಗುರು. ಏನ್ ಬೇಕೋ ಎಲ್ಲ ಇದೆಯಲ್ಲ ಗುರು ಇಲ್ಲಿ. ಓ, ಇಷ್ಟು ಸರಿ ಬಂದಿದ್ದೀನಿ, ಒಂದ್ ಸರಿ ಕೂಡ ಅಂಡರ್ ಪಾಸ್ ಬಂದಿರಲಿಲ್ಲ, ಇವತ್ತೇ ಬಂದಿರೋದು ಗುರು. ಸೊ ಫಿಕ್ಸ್ಡ್ ರೇಟ್ ಅಂತ ಹಾಕ್ಬಿಟ್ಟಿದ್ದಾರೆ. ನಾನೇನು ತಗೊಳಲ್ಲಪ್ಪ, ನನ್ನ ಹತ್ರ ಎಲ್ಲ ಆಲ್ಮೋಸ್ಟ್ ಎಲ್ಲ ಇದೆ. ಸುಮ್ಮನೆ ತಗೊಂಡ್ ಮನೇಲಿ ಜೋಡಿಸ್ಕೊಳ್ಳೋದು ಹೆಂಗೆ ವೇಸ್ಟ್.
ಸೊ ಬಟ್ಟೆಗಳು, ಬ್ಯಾಗ್ಸು ಏನ್ ಬೇಕಾ ಎಲ್ಲ ಇದೆ. ಆಲ್ಮೋಸ್ಟ್ ಓಡಾಡಿರೋರು ಗೊತ್ತಿರುತ್ತೆ ನೋಡಿ. ಯೂಟ್ಯೂಬರ್ಸ್ಗೆ, ವ್ಲಾಗರ್ಸ್ಗೆ ಬೇಕಾ, ರೀಲ್ಸ್ ಮಾಡೋಂಥವ್ರಿಗೆ ಬೇಕಾಗಿರೋ ಐಟಮ್ಸ್ ಇಲ್ಲಿದೆ ಗುರು. ಅಂಡರ್ ಪಾಸ್ ಮುಗೀತು ಗುರು. So majestic under pass video successful ಆಗಿ ಆಯ್ತು ನೋಡಿ. ಸೊ ಎಷ್ಟು ಶಾಂತವಾಗಿದೆ ಇದೇ ಅಂಡರ್ ಪಾಸ್. ಎಂಟು ಗಂಟೆ ಅಥವಾ ಒಂಬತ್ತು ಗಂಟೆ ಮೇಲೆ ಬಂದ್ರೆ ಇಲ್ಲಿ ಮೊಬೈಲ್ ಕೈ ವಿಡಿಯೋ ಮಾಡಕ್ ಆಗೋದಿಲ್ಲ, ಅಷ್ಟು ಇದಿರುತ್ತಂತೆ. ನಾನು ನೋಡಿಲ್ಲ, ಸೊ ಸುಮಾರು ಜನ ಹೇಳ್ತಾರೆ. ಅದು ಯಾವ್ದಾದ್ರು ಒಂದಿನ ಟ್ರೈ ಮಾಡೋಣ, ಲೇಟಾಗಿ ಬಂದಿನ ಅಂಡರ್ ಪಾಸ್ ಬಂದು ಟ್ರೈ ಮಾಡೋಣ ಅಂತ ಅನ್ಕೊಂಡಿದ್ದೀನಿ, ನೋಡೋಣ. ಸೊ ನೋಡಿದ್ರಲ್ಲ ಇಲ್ಲಿ ಗುರು majestic. ಬ್ರಿಡ್ಜ್ ಮೇಲೇನು ಸಹ ಕೆಲವು ವಸ್ತುಗಳಿದಾವೆ, ನೋಡ್ಬೋದು. ಆಯ್ತಂತ ತಗೊಂಡ್ರಿ. ಸೊ ನಿಮ್ಗೆ ಇಷ್ಟ ಆದ ವಸ್ತುಗಳನ್ನ ತಗೋಬೋದು ಇಲ್ಲಿ. ಟ್ರಿಮ್ಮರ್ಸ್ ನೋಡಿ, ಸನ್ ಗ್ಲಾಸಸ್ ಇದೆ, ಬಟ್ಟೆ ಮಾರ್ತಾ ಇದ್ದಾರೆ. ನೂರು ರೂಪಾಯಿ ಎರಡು. ಎಷ್ಟು ಬ್ರೋ? ನೂರಿಗೆ ಎರಡಾ? ಎಷ್ಟು? ಲಾಗ್ ಲಾಗ್ ನೂರು ರೂಪಾಯಿ ಕ್ಯಾರೆಟ್ ಟೀ ಶರ್ಟ್ ಅಂತ ವಿಡಿಯೋ ಮಾಡಿದ್ರೆ ಅಲೌಡ್ ಇಲ್ಲ ಅಂತಾನೆ. ಹೆಂಗೋರು ಇವನು, ಎಲ್ಲ ಮುಸ್ಲಿಮರು ಜಾಸ್ತಿ ಇದಾರೆ ಗುರು. ನಾವೇನು ಮೆಜೆಸ್ಟಿಕ್ ಅಂಡರ್ ಪಾಸ್ ಅಂದ್ರೆ ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರು ಆ ಥರ ಈಗೇನು ಇಲ್ಲ. ಸಂಜೆ ಈಗ ಕರೆಕ್ಟಾಗಿ ನಾಲ್ಕೂವರೆ ಟೈಮು, ಈಗೇನು ಇರಲ್ಲ. ಸಂಜೆ ಒಂದು ಏಳು ಎಂಟು ಗಂಟೆ ಮೇಲೆ ಅಂತ ನಾನು ಅನ್ಕೊಂಡು ಬಂದೆ. ಅಂಡರ್ ಪಾಸ್ನು ಸಹ ನಾನು ಮೂವ್ ಮಾಡ್ಕೊಂಡ್ ಬಂದೆ, ನೀವು ನೋಡಿದ್ದೀರಾ. ಅಲ್ಲೇನು ಇರಲಿಲ್ಲ, ಬಟ್ ನಾನು ಆಗ ಫ್ಲೈಓವರ್ ಮೇಲೆ ಬಂದಾಗ ಗೊತ್ತಾಯ್ತು, ಹೋ ಇದೆಲ್ಲ ಇದೆ ಅಂತೇಳಿ. ಸೊ ಇಲ್ಲಿ ಸುಮಾರು ಜನ ಇರ್ತಾರೆ, ನೀವು ಹೋಗ್ತಾ ಇದ್ರೆ ಅವರೇ ನಿಮ್ಮನ್ನ ಅಡ್ಡ ಹಾಕ್ತಾರೆ. ಬಟ್ ಅವ್ರ್ಯಾರು ಹೆಣ್ಮಕ್ಳಲ್ಲ, ಟ್ರಾನ್ಸ್ಜೆಂಡರು.
ಸೊ ನಿಮ್ಮ ಹುಷಾರಲ್ಲಿ ನೀವು ಬರೋದು ಒಳ್ಳೇದು. ಬಟ್ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಅಲ್ಲಿ ವಿಡಿಯೋ ಮಾಡೋಂಗಿಲ್ಲ ಅಂತ ಅಂದ್ಬಿಟ್ರು. ಸೊ ವಿಡಿಯೋ ಮಾಡಬಾರ್ದಪ್ಪ ಇಲ್ಲ ಅಂದ್ಬಿಟ್ರು. ಸೊ ಹಂಗಾಗಿ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಮುಂದೆ ಯಾವತ್ತ ಒಂದು ವಿಡಿಯೋ ಮಾಡೋಂಥ ಪ್ರಯತ್ನ ಮಾಡ್ತೀವಿ. ಸೊ ಒಬ್ಬನೇ ಬಂದಾಗಿಂದಾಗಿ ಒಬ್ಬನೇ ಬಂದಿದ್ದಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ನಮ್ಮೂರವ್ರು ಅಪ್ರೂಪಕ್ಕೆ majestic ಬಂದರೆ ಆನೇಕಲ್ ಬಸ್ ಎಲ್ಲಿ ಬರುತ್ತೆ ಅಂತ ಕೇಳ್ತಾ ಇರ್ತಾರೆ. ಅಂಥವ್ರು ನೋಡ್ರಪ್ಪ, ಅಂಕಣ ಹದಿನೈದು Anekal three fifty six M Attibele Chandapura. So ಈ ರೂಟ್ ಬರುತ್ತೆ, ನೋಡ್ಕೊಳ್ಳಿ. ಅಂಕಣ ಹದಿನೈದು ನೆನ್ಪಿಟ್ಕೊಳ್ಳಿ ಸಾಕು.
ಸೊ ನಾವು ಬೆಂಗಳೂರು ಹೋಗಿ majestic ಅನ್ನ ನೋಡಿದ್ದಾಯ್ತು. ಆ majestic ಅಂಡರ್ ಪಾಸಿನ ಕೆಲವು ವಿಷಯಗಳನ್ನ, ಸಂಗತಿಗಳನ್ನ ತಿಳ್ಕೊಂಡಿದ್ದಾಯ್ತು. ಅಲ್ಲಿ ಯಾವ ಯಾವ ವಸ್ತುಗಳು ಸಿಗ್ತವೆ ಅಂತ ಸಹ ನೋಡಿದ್ದಾಯ್ತು. ಹಾಗೆ ಸಪ್ನ ಬುಕ್ ಹೌಸ್ ಅನ್ನು ಸಹ ನೋಡಿ ಅಲ್ಲಿ ಒಂದಷ್ಟು ಬುಕ್ಸ್ ಅನ್ನು ತಗೊಬಂದಿದ್ದಾಯ್ತು. ಸೊ ನಾನು ಅಲ್ಲಿ ಯಾವ್ಯಾವ ಬುಕ್ಸ್ ಅನ್ನ ತಗೊಬಂದೆ, ನನ್ನ ಯೂಟ್ಯೂಬ್ ಕಂಟೆಂಟ್ಗೆ ಹೆಲ್ಪ್ ಆಗುವಂತ ಯಾವ್ಯಾವ ಬುಕ್ಸ್ ನನಗೆ ಸಿಕ್ತು ಅನ್ನೋದನ್ನ ಈಗ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಬನ್ನಿ ಒಂದೊಂದಾಗಿ ನೋಡೋಣ. ಆ, ಸ್ನೇಹಿತರೆ, ನಾನು ಸಪ್ನ ಬುಕ್ ಹೌಸ್ ಇಂದ ತಗೊಬಂದಂತ ಬುಕ್ಸ್ಗಳಿವು. ಸುಮಾರು ಎಂಟು ಬುಕ್ಸ್ ಅನ್ನ ನಾನು ತಗೊಬಂದಿದ್ದೀನಿ. ಸೊ ಯಾವ್ಯಾವು ಅಂದ್ರೆ, ಮೊದಲನೇದಾಗಿ ನಾನು ತಗೊಂಡಿದ್ದಂತಹ ಒಂದು ಬುಕ್ಸು ಹಾರರ್ ಬುಕ್ಸು, ದೆವ್ವ ಮಾಡಿದ ಕೊಲೆ ಅಂತೇಳಿ. ಸೊ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂತಹ ಸ್ಟೋರಿ ಇದ್ರೊಳಗಡೆ ಇದೆ. ಸೊ ಈ ಮುಂದಿನ ದಿನಗಳಲ್ಲಿ ಈ ಒಂದು ಸ್ಟೋರಿನ ನಿಮ್ಗೆ ಹೇಳ್ತೀನಿ. ಇದನ್ನ ಬರೆದಂಥವ್ರು ಎನ್ ನರಸಿಂಹಯ್ಯ ಅಂತೇಳಿ. ತುಂಬಾ ಪತ್ತೆದಾರಿ ಒಂದು ಕಾದಂಬರಿ ತರ ಇದು. ತುಂಬಾ ಕಾಮಿಡಿಯಾಗಿ, ತುಂಬಾ ಸಸ್ಪೆನ್ಸ್ ಆಗಿ ಹೋಗುವಂತಹ ಮೂರು ಕಥೆಗಳು ಇದ್ರೊಳಗಡೆ ಇದೆ. ಈ ಒಂದು ಕಥೆಗಳನ್ನ ಮುಂದಿನ ದಿನಗಳಲ್ಲಿ ನಿಮ್ಗೆ ಹೇಳುವಂತ ಪ್ರಯತ್ನ ಮಾಡ್ತೀನಿ. ಅದಾದ್ಮೇಲೆ ನಾನು ತಗೊಂಡಂತಹ ಬುಕ್ಕು ಸಿರಿವಂತಿಕೆಗೆ ಸರಳ ಸೂತ್ರಗಳು. ಸೊ ಈ ಬುಕ್ಕಲ್ಲಿ ಏನಿದೆ ನೋಡೋಣ ಅಂತೇಳಿ, ಆ, ಸಿರಿವಂತಿಕೆಗೆ ಸರಳ ಸೂತ್ರಗಳು ಅಂತೇಳಿ ಒಂದು ಬುಕ್ಕನ್ನ ತಗೊಂಡಿದ್ದೀನಿ. ಮುಂದೆ ಇದರಲ್ಲಿ ಏನಿದೆ ಅಂತ ನಾನು ಸಹ ತಿಳಿಸ್ಕೊಡ್ತೀನಿ. ವಚನಗಳ ಸೀರೀಸ್ಗೆ ಬುಕ್ಸೇ ಇರಲಿಲ್ಲ. ಬಸವಣ್ಣ ಬುಕ್ಸ್ ಮತ್ತೆ ಸರ್ವಜ್ಞನ ವಚನಗಳು ಆಲ್ಮೋಸ್ಟ್ ಸರ್ವಜ್ಞನ ವಚನಗಳಾಗಿದೆ. ಬಸವಣ್ಣ ವಚನಗಳು ಸ್ವಲ್ಪನೇ ಇದ್ದಿದ್ದು ನನ್ನ ಹತ್ರ ಈ ಹಳೆ ಬುಕ್ಸ್ ಅಲ್ಲಿ. ಹಾಗೆ ಒಂದು ಚೆನ್ನಾಗಿರೋ ಬುಕ್ಸ್ ತಗೋಬೇಕು, ಇನ್ನು ಜಾಸ್ತಿ ಇರೋ ತಗೋಬೇಕು ಅಂತ ಹೇಳ್ಬಿಟ್ಟು ಬಸವಣ್ಣನ ವಚನಗಳು ಅಂತೇಳಿ ಈ ಒಂದು ಬುಕ್ಸ್ನ ತಗೊಂಡೆ. ಸುಮಾರು ಇದರಲ್ಲಿ ಐನೂರಕ್ಕೂ ಹೆಚ್ಚು ಬಸವಣ್ಣನ ವಚನಗಳಿದೆ. ಸೊ ಮುಂದಿನ ದಿನಗಳಲ್ಲಿ ನಿಮ್ಗೆ ಬಸವಣ್ಣನ ವಚನಗಳನ್ನ ಹೇಳೋದಕ್ಕೆ ಹೆಲ್ಪ್ ಆಗುತ್ತೆ. ಅದಾದ್ಮೇಲೆ ವಚನಗಳಲ್ಲೇ ಸುಮಾರು ಜನ ಕಮೆಂಟ್ಸ್ ಅನ್ನ ಮಾಡ್ತಾ ಇದ್ರು. ಅಲ್ಲಮ ಪ್ರಬೋಧ್ ಮಾಡಿ, ಮ- ಅಕ್ಕ ಮಹಾದೇವಿ ವಚನಗಳನ್ನ ಮಾಡಿ, ಹಾಗೆ ಅಂಬಿಗರ ಚೌಡಯ್ಯರ ವಚನಗಳನ್ನ ಮಾಡಿ ಅಂತೇಳಿ. ಹಾಗಾಗಿ ಅಲ್ಲಮ ಪ್ರಭುಗಳು ಇವರ ವಚನಗಳ ಒಂದು ಬುಕ್ಸು, ಅಕ್ಕ ಮಹಾದೇವಿಯ ವಚನಗಳ ಒಂದು ಬುಕ್ಸು, ಮತ್ತೆ ಚನ್ನಬಸವಣ್ಣನವರ ವಚನಗಳು. ಇದು ನಂಗೆ ದೊಡ್ಡ ಬುಕ್ ಸಿಗ್ಲಿಲ್ಲ, ಹಾಗಾಗಿ ಚಿಕ್ಕ ಬುಕ್ ತಗೊಂಬಂದೆ. ಇದಾದ್ಮೇಲೆ ಹಾಗೆ ಚಾಣಕ್ಯ ತುಂಬಾ ಪ್ರಸಿದ್ಧಿ, ಹಾಗೆ ಚಾಣಕ್ಯನ ನೀತಿಗಳನ್ನು ಸಹ ಹೇಳೋಣ ಅಂತೇಳಿ, ಅದು ಒಂದು ಹೊಸ ಕಂಟೆಂಟ್ ಆಗುತ್ತೆ ಅಂತೇಳಿ ಚಾಣಕ್ಯ ನೀತಿಗಳು ಅಂತೇಳಿ ಒಂದು ಬುಕ್ ಅನ್ನ ತಗೊಂಬಂದೆ.
ಅದಾದ್ಮೇಲೆ ಆರ್ ಆರ್ ಕಂಟೆಂಟ್ಗೆ ಹೆಲ್ಪ್ ಆಗೋ ರೀತಿ ಆ, ಒಂದು ಕಣ್ಣಿಗೆ ಬಿತ್ತು, ಚೀನಿ ಮಲಯಾಳಿ ಬೆಂಗಾಲಿ ಜಾದು ಅಂತೆ. ಸೊ ಬ್ಲ್ಯಾಕ್ ಮ್ಯಾಜಿಕ್ ಬಗ್ಗೆ ಇರುವಂತಹ ಒಂದು ಬುಕ್ಕು. ಸೊ ಇದನ್ನು ಹೀಗೆ ಹಾಗೆ ತಗೊಬಂದೆ. ನಾನು ಎಷ್ಟು ಬುಕ್ಸ್ ತಗೋಬೇಕು ಅನ್ಕೊಂಡೋದ್ನ, ಯಾವ್ಯಾವ ಬುಕ್ ತಗೋಬೇಕು ಅನ್ಕೊಂಡೋದ್ನೋ ಆ ಥರ ಬುಕ್ಸ್ ನಂಗೆ ಸಿಗ್ಲಿಲ್ಲ. ಸಿಕ್ಕ ಸ್ವಲ್ಪ ಬುಕ್ಗಳನ್ನ ನಾನು ತಗೊಬಂದಿದ್ದೀನಿ. ಈ ಬುಕ್ಗಳು ತಗೊಂಡು ನೆಕ್ಸ್ಟ್ ಸೆಕೆಂಡ್ ಟೈಮ್ ಹೋದಾಗ ಇನ್ನೂ ಹೆಚ್ಚು ಬುಕ್ಗಳು ತಗೋಣ ಅಂತೇಳಿ ಈಗ ಫಸ್ಟ್ ಟೈಮ್ ಅಂದ್ಬಿಟ್ಟು ಕಡಿಮೆ ಬುಕ್ ತಗೊಬಂದಿದ್ದೀನಿ. ಇದ್ರಲ್ಲಿ ಮಾಡೋಂತಹ ವಿಡಿಯೋ ಕಂಟೆಂಟ್ಗಳು ಸೊ ಜನಗೆ ಹೆಚ್ಚು ರೀಚ್ ಆಗಿ ಸಕ್ಸಸ್ ಆದರೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಬುಕ್ಸ್ಗಳು ತಗೊಬಂದು ಇನ್ನೂ ಹೆಚ್ಚು ಕಂಟೆಂಟ್ಗಳನ್ನ ಮಾಡ್ತೀನಿ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಒಂದು ಒಂದು ಟ್ರಾವೆಲ್ ವ್ಲಾಗ್ ಮತ್ತೆ ಬುಕ್ಸ್ ಅನ್ನು ತಗೊಳ್ಳುವಂಥದ್ದು. ಸೊ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಹೇಳ್ತಾ ಮುಂದಿನ ದಿನಗಳಲ್ಲಿ ಸಿಗೋಣ. ಟೇಕ್ ಕೇರ್, ಬಾಯ್ ಬಾಯ್, ಶುಭ ದಿನ.